ಎಲ್ಲ ಗೃಹಲಕ್ಷ್ಮಿಯರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕಾಗಿ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯರು ಕಾಯ್ತಾ ಇದ್ರು. ಆದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಬರಬೇಕಾಗಿತ್ತು, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರಬೇಕಾಗಿತ್ತು. ಮತ್ತು ಸೆಪ್ಟೆಂಬರ್ ತಿಂಗಳಾಯ್ತು, ಹದಿನಾಲ್ಕನೇ ಹದಿನಾಲ್ಕನೇ ಕಂತು ಹಣ ರಿಲೀಸ್ ಆಗ್ಬೇಕಾಗಿತ್ತು. ಹನ್ನೆರಡು ಮತ್ತು ಹದಿಮೂರನೇ ಕಂತ ಕಂತುಗಳ ಹಣ ಜಮಾ ಆಗ್ತಿಲ್ಲ. ಇದರ ಬಗ್ಗೆ ಸ್ವಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮುಖ್ಯ ಸ್ವ ಮುಖ್ಯವಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಇಲ್ಲಿದೆ ನೋಡಿ. ಈಗಾಗಲೇ ಹಣ ಬಿಡುಗಡೆ ಆಗ್ಬೇಕಾಗಿತ್ತು. ಇದೇ ನಿಮಗೆ ಯಾವ ದಿನಾಂಕದಂದು ಬರುತ್ತಾ ಇದೆ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರಬೇಕು ಬರ್ತಾ ಇದೆ ತಿಳಿಸಿಕೊಡ್ತೀನಿ ನೋಡಿ. ಅದಕ್ಕೆ ಮುಂಚೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋ ಎಲ್ಲೂ ನಿಲ್ಲಿಸಬೇಡಿ, ಅದು ಪೂರ್ತಿಯಾಗಿ ನೋಡಿ. ಬಹಳಷ್ಟು ಮಹಿಳಾ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತನ್ನು ಪಡೆದಿದ್ದಾರೆ ಮತ್ತು ಹನ್ನೆರಡು ಹದಿಮೂರನೇ ಕಂತನ್ನು ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ಇದ್ದಾರೆ. ಏಕೆಂದರೆ ಹತ್ತನೆಯ ಕಂತಿನಲ್ಲಿ ಬರಬೇಕಾಗಿ ಬರಬೇಕಾಗಿರುವಂತಹ ಹಣ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳು ಇದ್ದರು. ಮತ್ತು ಜಿ ಎಸ್ ಟಿ ರೂಲ್ಸ್ಗಳು ಕಟ್ಟುವಂತಹವರು ಕಟ್ಟುವರು ಜಿ ಎಸ್ ಟಿ ಕಟ್ಟುವರು, ಟ್ಯಾಕ್ಸ್ ಕಟ್ಟುವರು ತೆಗೆದು ಹಾಕಿದ್ದಾರೆ. ಇಪ್ಪ ಇಪ್ಪತ್ತು ಲಕ್ಷ ಫಲಾನುಭವಿಗಳು ತೆಗೆದು ಹಾಕಿದ್ದಾರೆ. ಯಾವ ಯಾವ ರೂಲ್ಸ್ಗಳು ಇರಬಹುದು? ಫೋರ್ ವೀಲರ್ ವಾಹನ, ವೈಟ್ ಬೋರ್ಡ್ ಕಾರು, ಆದಾಯ ಕಟ್ಟುವರು ಮತ್ತು ಟ್ಯಾಕ್ಸ್ ಕಟ್ಟುವವರು, ಈ ಒಂದು ಒಂದು ಲಕ್ಷ ಇಪ್ ಇಪ್ಪತ್ತು ಸಾವಿರ ಆದಾಯ ತೆರೆ ತೆಗೆದುಕೊಳ್ಳುವಂತಹವರು, ಇಂತಹ ಸಾಕಷ್ಟು ಫಲಾನುಭವಿಗಳನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ಯೋಜನೆಯಿಂದ ತೆಗೆದು ಹಾಕಿದ್ದಾರೆ. ಹತ್ತನೆಯ ಕಂತು ಆದ್ಮೇಲೆ ಅಲ್ಲಿ ಎರಡು ಕಂತು ಬಾಕಿ ಇತ್ತು, ಅಲ್ಲಿ ತೆಗೆದು ಹಾಕಿದ್ದಾರೆ. ಹತ್ತನೆಯ ಕಂತು ಹಣಕ್ಕಾಗಿ ಎಷ್ಟು ಬಿಡುಗಡೆ ಮಾಡಿದ್ದಾರೆ. ಆದರೆ ಇಲ್ಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳ ಹಣ ಅವರಿಗೆ ಬರಬೇಕಾಗಿತ್ತಲ್ಲ, ಅದೇ ಹಣ ಹಣಕಾಸಿನ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಎಷ್ಟು ಇಷ್ಟು ಹಣ ಬಿಡುಗಡೆ ಮಾಡಿರುವಂತಹದ್ದು. ಇಲ್ಲಿ ತೆಗೆದು ಹಾಕಿರುವಂತಹ ಇಪ್ಪತ್ತು ಲಕ್ಷ ಫಲಾನುಭವಿಗಳನ್ನು ತೆಗೆದು ಹಾಕಿರುವಂತಹ ಆ ಹಣ ಉಳಿತಲ್ಲ. ಹತ್ತನೆಯ ಮತ್ತು ಹನ್ನೊಂದನೆಯ ಕಂತು ಇಪ್ಪತ್ತು ಲಕ್ಷ ಫಲಾನುಭವಿಗಳು ಇದ್ದಾರೆ. ಆದ್ದರಿಂದ ಮಹಿಳಾ ಮತ್ತು ಮಕ್ಕಳ ಈ ಕಲ್ಯಾಣ ಇಲಾಖೆಗೆ ಆ ಹಣ ಉಳಿತು. ಅಂತಹ ಹಣ ಉಳಿದಿರುವಂತಹ ಹಣದಲ್ಲಿ ಯಾವ ಒಂದು ಯಾವೊಂದು ಜಿಲ್ಲೆಗಳು ಹೆಸರು ಹೇಳಿಲ್ಲ ಹೇಳಿಲ್ಲ. ಹನ್ನೆರಡನೇ ಕಂತು ಹಣದಲ್ಲಿ ಸ್ವಲ್ಪ ಸ್ವಲ್ಪನೇ ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ ಜನಗಳಿಗೆ ಆ ಹಣ ಜಮಾ ಮಾಡಿದ್ದಾರೆ. ಇನ್ನು ತೊಂಬ ತೊಂಬ ಇನ್ನಷ್ಟು ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಹಣ ಹೋಗಬೇಕಾಗಿದೆ. ಬಿಡುಗಡೆ ಸಿ ಎಂ ಅವರ ಹತ್ತಿರ ಮಾತನಾಡಿದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಿ ಎಂ ಯಾವ ಯಾವ ಸಿ ಎಂ ಅವರು ಹಣಕಾಸಿನ ಇಲಾಖೆಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ನೋಟಿಸ್ ಅನ್ನು ವರ್ಣಿಸಿದ ವರ್ಣಿದ ವರ್ಣಿಸಿದ ತಕ್ಷಣ ರಾಜ್ಯ ಸ ರಾಜ್ಯ ಸಿ ಎಂ ಆಗಿರುತ್ತಾರೆ. ನೋಟಿಸ್ ವರ್ಣಿಸಿದಷ್ಟೇ ಫಂಡ್ ಈಗಲೇ ಹಣಕಾಸಿನ ಇಲಾಖೆಯವರು ಹಣ ರಿಲೀಸ್ ಮಾಡಬೇಕಾಗಿತ್ತು. ಸುಮಾರು ಒಂದು ಕಂತಿನ ಹಣ ರಿಲೀಸ್ ಮಾಡಬೇಕಂದ್ರೆ ಇಪ್ಪತ್ತು ಸಾ ಇಪ್ಪತ್ತು ಸಾವಿರ ನಾಲ್ಕುನೂರು ಕೋಟಿ ಹಣ ಮತ್ತು ಇಪ್ಪತ್ತು ಸಾವಿರ ಆರುನೂರು ಕೋಟಿ ಹಣ ಒಂದು ಕಂತಿಗೆ ಬೇಕಾಗುತ್ತೆ. ಒಂದು ಕಂತು ನಮ್ಮ ರಾಜ್ಯ ರಾಜ್ಯದ ಮಹಿಳೆಯರಿಗೆ ಬೇಕ ಬಿಡು ಬಿಡುಗಡೆ ಮಾಡಬೇಕಾಗುತ್ತೆ. ಆದರೆ ಬರಬೇಕಾಗಿರುವ ಕಂತುಗಳು ಈ ಒಂದು ಕಳೆದರೂ ಕೂಡ ಬರಬೇಕಾಗಿರುವಂಥ ಕಂತು ಒಟ್ಟು ಕಂತು ಮೂರು ಕಂತುಗಳು ಒಟ್ಟು ಹಣ ಬರಬೇಕಿತ್ತು. ಆದರೆ ಎರಡು ಕಂತುಗಳ ಹಾಕ್ತಾರ ಅಂದುಕೊಳ್ಳೋಣ.
ಎರಡು ಸಾವಿರದ ನಾಲ್ಕುನೂರು ಕೋಟಿ ಹಣ ಮತ್ತು ಎರಡು ಸಾವಿರದ ಆರ್ನೂ ಆರುನೂರು ಕೋಟಿ ಹಣ ಬೇಕಾಗುತ್ತೆ. ಆದ್ರೆ ನಮ್ಮ ಸರ್ಕಾರ ಹತ್ತಿರ ಒಟ್ಟು ನಾಲ್ಕು ನಾಲ್ಕು ಸಾವಿರದ ಎಂಟುನೂರು ಕೋಟ ಕೋಟಿ ಹಣ ಇದೆಯೇ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸ್ಪಷ್ಟನೆಯನ್ನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಈ ಒಂದು ಹಣವನ್ನು ಗೃಹಲಕ್ಷ್ಮಿ ಯೋಜನೆ ಬಿಡುಗಡೆ ಮಾಡಬೇಕು ಮಾಡಬೇಕಾದರೆ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಹಣ ಬೇಕಾಗುತ್ತೆ. ಹಾಗಾಗಿ ಹಣಕಾಸಿನ ತೊಂದರೆ ಇದೆ. ಹಾಗಾಗಿ ಹಣಕಾಸಿನ ಇಲಾಖೆಯ ಮಹೆ ಮಹಿಳೆ ಇಲಾಖೆ ಇನ್ನೂ ಬಿಡುಗಡೆ ಮಾಡಿಲ್ಲ. ಅವರು ಹಣ ಬಿಡುಗಡೆ ಮಾಡಿದ ತಕ್ಷಣ ನಾವು ಬ್ಯಾಂಕುಗಳಿಗೆ ಡಿ ಬಿ ಟಿ ಮೂಲಕ ಹಾಕುತ್ತೇವೆ. ಅಲ್ಲಿ ಆ ಬ್ಯಾಂಕುಗಳಿಗೆ ಏನ್ ಏನ್ ಮಾಡ್ತಾವಪ್ಪ ಅಂತಂದ್ರೆ ಅಪ್ಡೇಟ್ ಮಾಡ್ಕೊಳ್ತಾವೆ. ಆ ಹಣವನ್ನು ನಿಮ್ಮ ಖಾತೆ ಖಾತೆಗಳಿಗೆ ಕಳಿಸುತ್ತೇವೆ. ಆದರೆ ಬಹಳಷ್ಟು ಫಲಾನುಭವಿಗಳಿಗೆ ಬೇರೆ ಬೇರೆ ಬ್ಯಾಂಕುಗಳ ಖಾತೆಗಳು ಇರುತ್ತವೆ. ಇನ್ನಷ್ಟು ಹಣಗಳನ್ನು ಬಿಡುಗಡೆ ಮಾಡುವಂತಹ ಒಂದು ಕಂತು ಬಿಡುಗಡೆ ಮಾಡಿದರೆ ಹದಿನೈದು ದಿನಗಳು ಅಥವಾ ಇಪ್ಪತ್ತು ದಿನಗಳ ಆಗ್ಬೇಕಂತ, ನಿಮ್ಮ ಖಾತೆಗೆ ಹಣ ಬಂದು ಜಮೆ ಆಗ್ಬೇಕಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಮತ್ತೆ ಹನ್ನೆರಡನೇ ಕಂತು ಯಾರಿಗೆಲ್ಲ ಬಂದಿದೆಯೋ ಬಂದಿಲ್ಲ ಅಂತ ಕಮೆಂಟ್ ಮೂಲಕ ನಮ್ಮ ನಮಗೆ ತಿಳಿಸಿ.